ದಾನಮ್ಮ ದೇವಿದ ಒಂದ್ ಸ್ವಲ್ಪ ಹಿಸ್ಟ್ರಿ ಹೇಳ್ತಾರಂತ, ನಡ್ಕೊಂತ ಹೋಗೋನು ಕೇಳೋಣ ನೋಡಿ. ಹೇಳೋಣ.
ಆ, ದಾನಮ್ಮ ದೇವಿ ಹನ್ನೆರಡನೇ ಶತಮಾನದಿಂದ ಬಸವೇಶ್ವರ ಕಾಲದಿಂದ ದಾನಮ್ಮ ಶರಣಿಯವರು.
ಹಾಂ. ಹಾಂ. ಹಾಂ.
ಅವಾಗ ದಾಸೋಹ ಎಲ್ಲ ಭಕ್ತರಿಗೆ, ಎಲ್ಲ ದೇ ಜನಕ್ಕೆ ಅವಾಗ ಅನ್ನ ದಾಸೋಹ ಮಾಡಿ ದಾನಮ್ಮನ ಹೆಸರು ಮೊದಲು ಲಿಂಗಮ್ಮ ಅಂತ ಹೇಳಿ.
ಹಾಂ. ಹಾಂ. ಹಾಂ ಹಾಂ. ಹಾಂ ಹಾಂ. ಲಿಂಗಮ್ಮ.
ಆಕೆ ಯಾವಾಗ ದಾಸೋಹ ಚಾಲೂ ಮಾಡ್ಲ, ಬಸವಣ್ಣವರ ಇದರಿಂದ ಆಶೀರ್ವಾದದಿಂದ ದಾಸೋಹ ಚಾಲೂ ಮಾಡಿ ಅಲ್ಲಿಂದ ಆಕಿನ ಹೆಸರು ದಾನ ದಾನೇಶ್ವರಿ ಅಂತೇಳಿ ಹೆಸರು ಬಿತ್ತು.
ಹಾಂ. ಹಾಂ ಹಾಂ.
ಆಕಿಂದ ಮೂಲ ಜನ್ಮಸ್ಥಾನ ಉಮರಾಣಿ.
ಹಾಂ ಹಾಂ.
ಆಕಿ ವಿವಾಹ ಸ್ಥಳ ಆಗಿರೋದು ಸಂಗತೀರ್ಥ.
ಹಾಂ.
ಆಕಿ ಇಲ್ಲಿದ್ದ ಇದು ಆಯ್ಕೆ ಆಗಿರೋ ಸ್ಥಳ ಇದು ದೇವಿದು ಮೆ- ಮೂಲ ಸ್ಥಳ ಇದು ಗುಡ್ಡಾಪುರ.
ಹಾಂ ಹಾಂ. ಹಾಂ ಹಾಂ, ಗುಡ್ಡಾಪುರ.
ಹಾ, ಮೂಲ ಸ್ಥಳ.
ಹಾಂ.
ದೇವಿದು ಮೂರು ಹೊತ್ತು ಪೂಜೆ ಆಗ್ತೈತಿ.
ಮೂರು ಹೊತ್ತು ರೀ.
ಹಾ, ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ.
ಹಾಂ ಹಾಂ.
ಮುಂಜಾನೆ ಬಾಲ್ಯಾವಸ್ಥೆ ಬಾಲ್ಯಾವಸ್ಥೆ ಇರ್ತಾಳೆ ದೇವಿ, ಸಣ್ಣ ಮಗುವಾಗಿ.
ಹಾಂ ಹಾಂ. ಹಾಂ.
ಮಧ್ಯಾಹ್ನ ತರುಣ ಅವಸ್ಥೆ.
ಹಾಂ ಹಾಂ.
ಹಾ, ಅಂತ ಸಾಯಂಕಾಲ ಏನೈತಿ ವೃದ್ಧಾವಸ್ಥೆ.
ಹಾಂ ಹಾಂ, ಮೂರು ಪೂಜೆ ಆತವ್ರಿ.
ಮೂರು ಪೂಜೆ ಆಗ್ತಾವ ಆಕಿಂದ, ಮೂರು ಅವತಾರ.
ಹಾಂ ಹಾಂ.
ಇಲ್ಲಿ ದೇವಿ ವಿಶೇಷ ಏನಂದ್ರ, ಯಾರಿಗೆ ಮದುವೆ ಆಗಿರಲ್ಲ ಅವ್ರು ಬಂದ ಕಂಕಣ ಕಟ್ಕೊಂಡ್ರ, ಕಂಕಣ ಕಟ್ಕೊಂಡು ಅದು ಏನ್ ಪೂಜೆ ಐತಿ ಪೂಜೆ ಮಾಡ್ರ, ದೇವಿ ಅವ್ರಿಗೆ ವರ ಕೊಟ್ಟ ಕಂಕಣ ಭಾಗ್ಯ ಕೂಡಿಸ್ಕೊಡ್ತಾಳ.
ಹಾಂ. ಹಾಂ. ಹಾಂ ಹಾಂ. ಹಾಂ. ಹಾಂ ಹಾಂ. ಹಾಂ. ಹಾಂ ಹಾಂ.
ಜಲ್ದಿ ಮದುವೆ ಆಗ್ತೈತಿ ಅವ್ರದ್ದು.
ಹಾಂ ಹಾಂ.
ಇದು ದೇವಿದ ಇತಿಹಾಸ ಇದೆ. ಅಂದ್ರೆ ಇದೇ ಒಂದು ಮಹಾ ದೊಡ್ಡ ಮಹತ್ವ ಐತಿ ದೇವಿದು.
ಹಾಂ ಹಾಂ. ಹಾಂ.
ಮತ್ತೊಂದು, ಸಂತಾನ ಆಗಲ್ದವ್ರಿಗೆ ಉಡಿ ತುಂಬಿದ್ರ, ಹ್ಮ್ ಸಂತಾನ ಆಗಲ್ದವ್ರಿಗೆ ಉಡಿ ತುಂಬಿದ್ರ ಸಂತಾನ ಕೊಡು ದೇವಿ.
ಹಾಂ. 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 ಹಾಂ ಹಾಂ. ದೇವಿ.
ಇದು ವಿಶೇಷ ಐತಿ ದೇವಿ ಪೂಜೆಯಲ್ಲಿ.
ಹಾಂ ಹಾಂ.
ಹಿಂಗ ದೇವಿ ದೇವಿದ ಚರಿತ್ರೆ ಐತಿ.
ಈ ಜಾತ್ರೆ ಹೋಗಿರ್ತೈತಿ ಒಂದ್ ಸ್ವಲ್ಪ ಹೇಳ್ತೀರೇನ್ರಿ?
ಕಾರ್ತಿಕ್ ಕಾರ್ತಿಕದಾಗ ಕಾರ್ತಿಕ ಅಮಾವಾಸ್ಯೆ ಇರ್ತೈತಿಲ್ಲ, ಅದೇ ಇದು ಇಲ್ಲಿ ದೆ- ದೊಡ್ಡ ಜಾತ್ರೆ ದೇವಿ.
ಕಾರ್ತಿಕ ಮಾಸ. ಹಾಂ ಹಾಂ. ಹಾಂ ಹಾಂ, ಎಷ್ಟು ದಿವಸ ಇರ್ತೈತ್ರಿ?
ಅದು ಐದು ದಿವ್ಸದಿಂದ ಇರ್ತೈತಿ. ಒಂದು ವಾರ ಕಂಟಿನ್ಯೂ ಆಗ್ತೈತಿ.
ಐದು ದಿವಸ. ಹಾಂ ಹಾಂ.
ಒಂದು ಹತ್ತರಿಂದ ಹದಿನೈದು ಲಕ್ಷ ಜನ ಕೂಡ್ತಾರ ಜಾತ್ರೆಗೆ.
ಹಾಂ. ಮತ್ತು ರೀ ಪೂಜೆ ಮಾಡೋ ಟೈಮಿಂಗ್ ಏನು ಹೇಳ್ತೀರೇನು?
ಪೂಜಾದ ಮುಂಜಾನೆ ನಾಲ್ಕೂವರೆಯಿಂದ ಆರು ಗಂಟೆ, ನಾಲ್ಕೂವರೆಗೆ ಸ್ಟಾರ್ಟ್ ಆಗ್ತೈತಿ ಮುಂಜಾನೆ, ಅಂತ ಆರು ಗಂಟೆ ಮುಗಿತೈತಿ.
ಹಾಂ. ಹಾಂ. ಹಾಂ ಹಾಂ. ಹಾಂ.
ಮಧ್ಯಾಹ್ನ ಪೂಜೆ ಹತ್ತುವರೆಗೆ ಸ್ಟಾರ್ಟ್ ಆಗ್ತೈತಿ, ಹನ್ನೆರಡು ಗಂಟೆಗೆ ಮುಗಿತೈತಿ.
ಹಾಂ. ಹನ್ನೆರಡು ಗಂಟೆಗೆ.
ಸಾಯಂಕಾಲ ಪೂಜೆ ಆರು ಗಂಟೆಗೆ ಚಾಲು ಆಗಿ ಏಳು ಗಂಟೆಗೆ ಮುಗಿತೈತಿ.
ಹಾಂ ಹಾಂ.
ಹ್ಮ್.
ಅಂತ ಡೈಲಿ ಪ್ರಸಾದ ಇರ್ತೈತ್ರಿ?
ಹಾ, ಡೈಲಿ ದಾಸೋಹ ಪ್ರಸಾದ ಚಾಲು ಆಗ್ತೈತಿ ದೇವಿ, ಡೈಲಿ ಚಾಲು ಇರ್ತೈತಿ.
ಹಾಂ ಹಾಂ. ಹಾಂ ಹಾಂ.
ಅಮಾವಾಸ್ಯೆ ಅಂತೂ ಫುಲ್ ಕಂಟಿನ್ಯೂ ಹನ್ನೆರಡು ಗಂಟೆ ಚಾಲು ಇರ್ತೈತಿ. ಆರಕ್ಕೆ ಚಾಲು ಆಗ್ತಂದ್ರ ಸಾಯಂಕಾಲ ಮಟ್ಟ.
ಹಾಂ ಹಾಂ.
ಮತ್ತು ಡೈಲಿ ಟೈಮಿಂಗ್ ಐತಿ ಅದಕ್ಕೆ.
ಹಾಂ.
ಮುಂಜಾನೆ ಹನ್ನೆರಡಕ್ಕೆ, ಮಧ್ಯಾಹ್ನ ಹನ್ನೆರಡಕ್ಕೆ ಚಾಲು ಆದ್ರೆ ಮೂರು ಗಂಟೆ ಮಟ್ಟ, ನಂತರ ಮೂರು ಗಂಟೆ ಬಂದ್ ಆಗ್ತೈತಿ.
ಹಾಂ ಹಾಂ. ಹಾಂ ಹಾಂ.
ಮತ್ತು ಸಾಯಂಕಾಲ ಏಳು ಗಂಟೆಯಿಂದ ಹನ್ನೊಂದು ಗಂಟೆ, ಹತ್ತು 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 ಗಂಟೆ ತನಕ ಇರ್ತೈತಿ.
ಹತ್ತು ಗಂಟೆ ತನಕ ರೀ.
ಹಾ, ದೇವಿ ಪ್ರಸಾದ.
ಹಾಂ ಹಾಂ.
ಹ್ಮ್.
ಅಂತ ಮತ್ತೆ ದೇವಿದ ವಿಶೇಷ ಏನು, ಮತ್ತೇನು ಇನ್ನು ವಿಶೇಷ ಏನೈತಿ?
ಇದೇ ವಿಶೇಷ. ದೇವಿ ವರ ಕೊಡೋ ದೇವಿ ಅದಾಳ ಆಕಿ. ಯಾರ ಭಕ್ತರು ದೇವಿದ ಆಕಿ.
ಮತ್ತೆ ಇಲ್ಲಿ ದಾನಮ್ಮ ದೇವಿ ಏನ್ ಇದಾರ ನೋಡ್ರಿ, ಅವ್ರ ಇಲ್ಲಿ ಬಂದ್ ಗುಡ್ಡಾಪುರಕ್ಕೆ ಬಂದದಂದ್ರೆ ಹೆಂಗ್ ಬಂದದ್ರಿ?
ಹ್ಮ್. ಅವ್ರ ಹಿಂಗೆ ದಾಸೋಹ ಮಾಡ್ಕೋತ, ಭ್ರಮಣೆ ಮಾಡ್ಕೋತ, ಭಕ್ತರ ಸೇವೆ ಮಾಡ್ಕೋತ, ಭಕ್ತರದ ಅನ್ನ ದಾಸೋಹ ಪ್ರಸಾದ ಮಾಡ್ಕೊಂತ, ಎಲ್ಲರಿಗೂ ಒಳ್ಳೇದ್ ಮಾಡ್ಕೊಂತ ಇಲ್ಲಿ ಬಂದ್ರೆ ಆಕಿ.
ಹಾಂ. ಹಾಂ ಹಾಂ. ಹಾಂ ಹಾಂ.
ಹ್ಮ್.
Thank you ಅಣ್ಣ. ನಿಮ್ಮ ಹೆಸರೇನ್ರಿ?
ಬಸವರಾಜ್ ಅಂತ ದೇವಿ ಅರ್ಚಕರು ನಾವು.
ಅರ್ಚಕರು ಇದ್ರಿ.
ಹಾ, ದೇವಿ ಅರ್ಚಕ ಬಸವರಾಜ್ ಪೂಜಾರಿ ಅಂತ.
Thank you so much ಅಣ್ಣ.
ಓಕೆ.
ಈಗ ಹಿಸ್ಟ್ರಿ ನೀವು ಸ್ವಲ್ಪ ಅಷ್ಟು ಭಾಳ ಹಿಸ್ಟ್ರಿ ಐತಿ ಕೇಳಾಕ್ ನಿಂತ್ರೆ ಒಂದ್
ಹಾ, ಈ ಆಕಿಂದ ಇಷ್ಟ ಕೇಳತ್ರ ಒಂದ್ ಒಂದ್ ನಾಲ್ಕು ಗಂಟೆ ಹತ್ತ ಒಂದ್ ಫಿಲ್ಮು ನೀವು ನೋಡಿರ್ಬೇಕು. ಹತ್ತು ಫಿಲ್ಮ್ ಆದ್ರೂ ಆಕಿಂದ ಇದು ಮುಳುಗಲ್ಲ, ಅಷ್ಟು ಇದು ಐತೆ ಆಕಿಂದ.
ಹಾ ನೋಡಿರಿ. ಮೊದಲ ಒಂದ್ ದಾ ದೇವಿ ಏನಿದಾಳ ನೋಡ್ರಿ, ಆ, ಭಾಳ ನಿಷ್ಠೆಯಿಂದ ಪೂಜೆ ಮಾಡ್ಬೇಕ್ರಿ.
ಭಯಂಕರ ಜಾಗೃತ ದೇವಿ ಇದ್ದಾಳ. ಹಾ, ಯಾರ ದೇವಿಗೆ ನಡ್ಕೊಂತಾರ ಅವ್ರಿಗೆ ದೇವಿ ಇಲ್ಲಿ ಮಠ ಕೈ ಬಿಟ್ಟಿಲ್ಲ.
ಹಾ ಹಾ
ಹಾ, ನಮ್ ದೇವಿ ಭಕ್ತರು ಇಲ್ಲಿ ಆಂಧ್ರ ಹಿಡಿದು ಮಹಾರಾಷ್ಟ್ರ, ಕರ್ನಾಟಕ, ಕೇರಳ ಎಲ್ಲಾ ಕಡೆದ ಆಲ್ ಭಾರತ್ ದೇವಿ ಭಕ್ತರು ಅದಾರ ದೇವಿ.
ಹಾ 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 ಓಕೆ ಅಣ್ಣ, thank you so much.
Okay okay thank you.
ನೀವು ಇಲ್ಲೇ ಇರ್ತೀರಿ?
ಹಾ, ಇಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಸರಿ ಅಣ್ಣ. ಅಂತ ಈಗ ಅಭಿಷೇಕ ಎಲ್ಲ ಹಚ್ಬೇಕಂತ ತಿಳ್ಕೊರಿ, ಅದಕ್ಕೇನು ಟೈಮಿಂಗ್ ಎಲ್ಲ ಏನೈತ್ರಿ?
ಹಾ, ಅದಕ್ಕೇನ್ ಟ್ವೆಂಟಿ ಫೋರ್ ಅವರ್ಸ್ ಯಾವಾಗ ಪಾವತಿ ಮಾಡ್ಬೋದು.
ಹಾಂ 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 ಹಾಂ
ದೇವಸ್ಥಾನದಾಗ ಪಾವತಿ ಐತಿ, ಪಾವತಿ ಮಾಡಿಸ್ರಿ ಅಂದ್ರ ಇಲ್ಲಿ ಬಂದು ಪಾವತಿ ತೋರ್ಸ್ರಿ ಅಂದ್ರೆ ನಿಮ್ಮ ಹೆಸರಲ್ಲೇ ಸಂಕಲ್ಪ ಮಾಡ್ತಾರ.
ಹಾಂ ಹಾಂ Thank you ಅಣ್ಣ.
ಸಂಕಲ್ಪ ಮಾಡಿ ಆಶೀರ್ವಾದ ಕೊಡ್ತಾರ. ಓಕೆ.
ಹಾಂ ನೋಡ್ರಿ, ಈಗ ಒಳಗೊಂಡೀವ್ರಿ ಗುಡ್ಡಪ್ಪ ಗುಡಿಯಾಗ. ನಡ್ರಿ ಹೋಗೋಣ.
ಏನು ಗುಡಿ ರೀ ಅಪ್ಪ.
ಗುಡಿ ನೋಡ್ರಿ ಹೆಂಗೈತೆ ಅಂತ ಹಂಗ ಒಂದ್ಸಲ. ಅದೇ ಎಲ್ಲ ಹೊಡೆದಾರಲ್ಲ. ಕೈಕಾಲ್ ಮುಚ್ಚಿ ತಕೊಂಡ್ ಬಂದ್ರಿ. ಕೈಕಾಲ್ ಮುಚ್ಚಿ ತಕೊಂಡ್ ಬಂದ ಏನು ಒಳಗೆ ಹೋಗ್ಬೇಕ್ರಿ. ಇನ್ನು ಸ್ಟಾರ್ಟಿಂಗ್ ಬಂದ್ ಹೋಗ್ಪೆಲ್ಲ ದೇವ್ರ ದರ್ಶನ ತಗೋತೇವ್ರಿ. ಸ್ವಾಮೀಜಿ ಅವ್ರು ಕೂತಿದ್ರು. ಸ್ವಾಮಿಯವ್ರಿಗೆ ಪರ್ಮಿಷನ್ ತಗೊಂಡ ಮುಂದ್ ಹೋದ್ನಿ. ದಾನಮ್ಮ ದೇವಿದ ದರ್ಶನ ತಗೊಂಡ ಭಾಳ ಶಾಂತ ಅಂದ್ರೆ ಭಾಳ ಶಾಂತ ಆದ್ನಿ. ನಿಮ್ಗೆ ಹೇಳ್ಬೇಕಂದ್ರೆ ಈಗ ದಾನಮ್ಮ ದೇವಿ ಏನಿದಾರ ನೋಡ್ರಿ, ದಾಮ್ ದಾನಮ್ಮ ದೇವಿ ಅವ್ರ ಪತಿ ಪತಿಯವ್ರ ಇದನ್ನ ಐತ್ರಿ, ಇಲ್ಲೇ ಸ್ಥಾಪನೆ ಮಾಡಿದಾರ ಅವ್ರು. ತೋರಿಸ್ತೇನೆ, ತೊಳ್ಯಾತಾರ ಆಮೇಲೆ ಗುಡಿ ಗುಡಿ ತೊಳ್ಯಾತಾರು ನೋಡ್ತೇನೆ ಅಣ್ಣ. ಒಳಗ ಗುಡಿ ಇಲ್ಲೇನೈತ್ ನೋಡ್ರಿ, ಅವ್ರದ ಲಿಂಗ ಪೂಜೆ ಮಾಡಿದಾರು. ದಾನಮ್ಮ ದೇವಿ ಅವ್ರದ ಪತಿ ಏನಿದಾರ ನೋಡ್ರಿ, ಅವ್ರ ಲಿಂಗ ಪೂಜೆ ಮಾಡಿದಾರು. ಗುಡಿ ಎಲ್ಲ ಸ್ವಚ್ಛ ತೊಳ್ಯಾತಾರು. ನಾಳೆ ಬೆಳಿಗ್ಗೆ ತೋರಿಸ್ತೇನೆ ನೋಡಿ. ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಅವ್ರದ ಆಶೀರ್ವಾದ ಪಡೆದ ಮುಂದ್ ಬಂದ್ ಹೊರಗಡೆ ಒಂದ್ ನೋಡಿದ್ರಿ. ನೋಡ್ರಿ ಹೆಂಗೈತಿ ಅಂತ. ಎಷ್ಟೋ ಪಾದಯಾತ್ರೆ ಭಾಳ ಮಾಡ್ತಾರ್ರಿ. ಅಂದ್ರ ಕಾರ್ತಿಕ ಅಮಾವಾಸ್ಯೆಗೆ ಏನೇನ್ ಪಾದಯಾತ್ರೆ ಮಾಡ್ತಾರು, ಅವಾಗ ಜಾತ್ರೆ ಇರ್ತೈತಿ. ಇಲ್ಲಂದ್ರ ಒಂದು ಕೋಟಿ ಕೋಟಿಗಟ್ಲೆ ಭಕ್ತಾದಿಗಳು ಇದನ್ನ ಮಾಡ್ತಾರ್ರಿ, ಇಲ್ಲಿ ಪಾದಯಾತ್ರೆ ಮಾಡ್ತಾರು. ಮೊಬೈಲ್ ಅಲೌಡ್ ಇದ ಇಲ್ಲ ಅಂದ್ರೆ ಅಲೌಡ್ ಕೊಟ್ರು ಸಪೋರ್ಟ್ ಮಾಡ್ತಾರು, ಎಲ್ಲಾರು ಸಪೋರ್ಟ್ ಮಾಡತ್ತಾರು. ಹಂಗ ನೀವು ಸಪೋರ್ಟ್ ಮಾಡ್ರಿ. ಮತ್ತ ಈಗ ಮುಂದ್ ಹೋಗೋನ್ ತೋರಿಸ್ತೇನೆ ನೋಡ್ರಿ ಏನೈತಿ. ನಿಮ್ಗೆ ಹಿಸ್ಟ್ರಿ ಬೇಕಾಗಿರ್ತದ ನಾನು ಯೂಟ್ಯೂಬ್ದಾಗ ಹಾಕಿರ್ತೇನೆ ರೀ. ಯೂಟ್ಯೂಬ್ ಲಿಂಕ್ ನಾನು ಕಮೆಂಟ್ದಾಗ ಕೊಟ್ಟಿರ್ತೇನೆ ರೀ, ನೋಡ್ರಿ ಹೋಗಿ. ಮತ್ತು ಅಲ್ಲಿಂದ ಬಂದು ರೂಮ್ ಮಾಡಿದವ್ರಿ. ರೂಮ್ ಮಾಡಿದ ನಮ್ಮ ದೋಸ್ತನ ಆಧಾರ್ ಕಾರ್ಡ್ ಕೊಟ್ಟು ರೂಮ್ದಾಗ ಬಂದು ರೀ ಅಪ್ಪ. ರೂಮ್ದಾಗ ಬಂದ ರೆಡಿ ಆಗಿ ರೂಮ್ದಾಗ ರೆಡಿ ಆಗಿಬಿಟ್ಟು ಹೊರಗಡೆ ಬಂದು ದಂಡವತ್ ಹಾಕಕ್ಕೆ ಜಳಕ ಮಾಡಿ ದಂಡವತ್ ಹಾಕಿನ್ರಿ. ಮತ್ತು ನಿಮಗೆ ಇಲ್ಲದ ಏನು ಫುಲ್ ಹಿಸ್ಟ್ರಿ ಎಲ್ಲ ಕೇಳ್ಬೇಕಾಯ್ತು, ಗುಡ್ಡಾಪುರ ದಾನಮ್ಮನ ಭಕ್ತರಾಗಿದೆ ಅಂದ್ರೆ ಹೋಗಿ ಯೂಟ್ಯೂಬ್ದಾಗ ನೋಡ್ರಿ, ಫುಲ್ ವಿಡಿಯೋ ಐತ್ರಿ, ಫುಲ್ ವಿಡಿಯೋ ಹಾಕಿದೇನ್ರಿ, ವಿಡಿಯೋ ನೋಡ್ರಿ ಅಂತ ಹೇಳ್ತಾ ಇಲ್ಲೇ ನಾನು ಬ್ಲಾಗ್ ಎಂಡ್ ಮಾಡತ್ತೇನು. ಬಾಯ್ ಅಂತ ಹೇಳ್ತಾ ನೆಕ್ಸ್ಟ್ ಬ್ಲಾಗ್ ಸಿಗ್ತೇನೆ. ಬಾಯ್, ಟೇಕ್.